Agni, forever on fire.
ಇದು ನಮ್ಮ ಮುಖ್ಯಮಂತ್ರಿಗಳ ಮೇಲಿನ ದೊಡ್ಡ ಷಡ್ಯಂತ್ರ ಅಂಥೇಳಿ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಹೇಳಿದ್ದಾರೆ. ಒಂದು ದೊಡ್ಡ ಷಡ್ಯಂತ್ರವನ್ನು ಮಾಡಿ ಇಂಥ ಕೆಲಸ ಮಾಡಿದ್ದಾರೆ. ನನ್ನ ಮೇಲೂ ಕೂಡ ಷಡ್ಯಂತ್ರ ಮಾಡಿದ್ರಪ್ಪ, ನನ್ನೇನು ಬಿಟ್ಬಿಟ್ಟಿರಲಿಲ್ಲ ಇವರು, ನಾನು ಅದು ಹೇಗೋ ಆಚೆ ಬಂದಿದ್ದೀನಿ, ನಾನು ನನ್ನನ್ನೇನು ಬಿಟ್ಟಿರಲಿಲ್ಲ ಇವರು, ನನ್ನ ಮೇಲೂ ಮಾಡಿದ್ರು, ಹೆಂಗೋ ನಾನು ಸಾವರಿಸ್ಕೊಂಡು ಆಚೆ ಬಂದುಬಿಟ್ಟಿದ್ದೀನಿ. ಬಟ್ ಮುಖ್ಯಮಂತ್ರಿಗಳ ವಿರುದ್ಧ ದೊಡ್ಡ ಷಡ್ಯಂತ್ರವೇ ನಡೆದು ಹೋಗಿದೆ. ಆ ಕೇಸ್ ಕೂಡ ವಜಾ ಆಗಿದೆ, ಮುಂದೆ ಸಿ ಎಂ ಕೇಸ್ ಕೂಡ ವಜಾ ಆಗುತ್ತೆ, ನೋಡ್ತಾ ಇರಿ. ನನ್ನ ಮೇಲೆ ಹಾಕಿದ್ರಲ್ಲಪ್ಪ ಕೇಸ್ಗಳು, ವಜಾ ಮಾಡ್ಕೊಂಡು ಬಂದಿದ್ದಾನೆ ನಾನು. ಇದೇ ಥರ ಮುಖ್ಯಮಂತ್ರಿಗಳ ವಿರುದ್ಧದ ಕೇಸ್ ಕೂಡ ವಜಾ ಆಗುತ್ತೆ. ಅವರದ್ದೇನೂ ತಪ್ಪಿಲ್ಲ, ತಪ್ಪು ಮಾಡೂ ಇಲ್ಲ ನಮ್ಮ ಮುಖ್ಯಮಂತ್ರಿಗಳು, ನಾವು ಅವರ ಜೊತೆಗಿದ್ದೇವೆ, ಇದರಲ್ಲಿ ಯಾರಿಗೂ ಅನುಮಾನಗಳು ಬೇಕಿಲ್ಲ ಅಂತ ಹೇಳಿ ಡಿ ಕೆ ಶಿವಕುಮಾರ್ ಮಾತನಾಡಿದ್ದಾರೆ.
ಇದು ಮುಖ್ಯಮಂತ್ರಿಗಳು ಇದು ಕಂಪ್ಲೀಟ್ ಮಾಡಿ ಹೋಗ್ಬೇಕು ಅಂತ ಆದೇಶ ಕೊಟ್ಟರು. ನಾನು ಇಲ್ಲಿ ಕೊನೆಯವರೆಗೂ ಕೂತಿದ್ದೇನೆ. ಈಗ ನೀವು ತಿಳಿಸ್ತಾ ಇದ್ದೀರಿ, ನಾನು ಜಡ್ಜ್ಮೆಂಟ್ ಏನಿದೆ ಅಂತ ಫಸ್ಟ್ ತಿಳ್ಕೊಳ್ಬೇಕು. ನೀವು ಒಬ್ಬೊಬ್ಬರು ಒಂದೊಂದು ಥರ ಹೇಳೋದನ್ನ ನಾನು ಕೇಳಕ್ ತಯಾರಿಲ್ಲ, ಯಾಕೆಂದ್ರೆ ನನಗೂ ಜವಾಬ್ದಾರಿ ಇದೆ. ಒಂದು, ನಮ್ಮ ಮುಖ್ಯಮಂತ್ರಿಗಳ ಮೇಲೆ ದೊಡ್ಡ ಷಡ್ಯಂತ್ರ, ನನ್ನ ಮೇಲೆ ಹೆಂಗೆ ದೊಡ್ಡ ಷಡ್ಯಂತ್ರ ಮಾಡಿದ್ರು ಬಿಜೆಪಿಯವರು, ಮಾಡಿ ಕೇಸ್ ಹಾಕಿ ಜೈಲ್ ಕಳಿಸಿ, ಏನೋ ಭಗವಂತನ ಕೃಪೆಯಿಂದ ನಾನು ಹೊರಗಡೆ ಬಂದೆ. ಕೇಸು ಕೂಡ ಅದು ಜೈಲಿಗೆ ಹೋಗಿದ್ದ ಕೇಸು ಕೂಡ ವಜಾ ಆಯಿತು. ಹಂಗೆ ಇವತ್ತು ಕೂಡ ಮುಖ್ಯಮಂತ್ರಿಗಳ ಮೇಲೆ, ಅವ್ರ ಕುಟುಂಬದ ಮೇಲೆ ಒಂದು ದೊಡ್ಡ ಷಡ್ಯಂತ್ರ ಮಾಡಿದ್ದಾರೆ. ಅವರು ಕ್ಲೀನಾಗೆ ಬರ್ತಾರೆ, ಯಾವ ತನಿಖೆ ಆದೇಶ ಮಾಡಲಿ ಏನೇ ಮಾಡಲಿ, ನನ್ನ ಪ್ರಕಾರ ಅವ್ರದ್ದು ಯಾವ ತಪ್ಪು ಇಲ್ಲ, ಅವ್ರೇನು ತಪ್ಪು ಕೂಡ ಮಾಡಿಲ್ಲ. ಸೊ ಮುಖ್ಯಮಂತ್ರಿಗಳ ಏನು ಒಂದು ಬದ್ಧತೆ ಇದೆ, ಆ ಬದ್ಧತೆ ಬಗ್ಗೆ ನಾವು ಅವ್ರ ಜೊತೆ ಇದ್ದೇವೆ. ಅವ್ರು ಮಾಡಿರೋಂಥ ಕಾರ್ಯಕ್ರಮ, ರಾಜ್ಯಕ್ಕೆ ಕೊಟ್ಟಂಥ ಕೊಡುಗೆನ ಬಿಜೆಪಿಯವ್ರ ಕೈಲಿ ಸಹಿಸ್ಕೊಳಕ್ ಆಗ್ತಾ ಇಲ್ಲ. ಅದಕ್ಕೊಂದು ದೊಡ್ಡ ಷಡ್ಯಂತ್ರ ನಡೀತಾ ಇದೆ. ಇಷ್ಟು ಮಾತ್ರ ಹೇಳ್ತೀನಿ.
siddaramaiah ಅವರು ರಾಜೀನಾಮೆ ಕೊಡ್ತಕ್ಕಂಥ ಪ್ರಶ್ನೆನೇ ಇಲ್ಲ ಅಂತ ಸಚಿವ ಸಂತೋಷ್ ಲಾಡ್ ಮಾತಾಡಿದ್ದಾರೆ. ಹೈಕಮಾಂಡ್ ನಾವು ಅವರ ಬೆಂಬಲಕ್ಕಿದ್ದೀವಿ, ಹೈಕಮಾಂಡ್ ಕೂಡ siddaramaiah ಅವರೊಂದಿಗಿದೆ ಮತ್ತು ನಾವು ಕೂಡ ಅವ್ರ ಜೊತೆ ನಿಂತ್ಕೊಳ್ತೀವಿ. ಇದು ರಾಜಕೀಯ ಪ್ರೇರಿತ ಅಷ್ಟೇ ಇವೆಲ್ಲವೂ ಕೂಡ. bjp ಅಲ್ಲದ ಬೇರೆ ಪಕ್ಷಗಳ ಆಳ್ವಿಕೆಯ ರಾಜ್ಯಗಳಲ್ಲಿ ಸರ್ವೇ ಸಾಮಾನ್ಯವಾದಂಥ ಬೆಳವಣಿಗೆ ಇದು ಅಂತ, ತುಂಬ ಕಾಮನ್ ಬೆಳವಣಿಗೆ. ಆಮ್ ಆದ್ಮಿ ಪಕ್ಷ ಆದರೂ ಇರಲಿ, ಬೇರೆ ಯಾವುದೇ ಪಾರ್ಟಿಯವರಾದರೂ ಆಳ್ಕೆ ಆಳ್ವಿಕೆ ಮಾಡ್ತಾ ಇರಲಿ, ಕೇಜ್ರಿವಾಲ್ ಆದರೂ ಅಷ್ಟೇ, siddaramaiah ಅವರಾದರೂ ಅಷ್ಟೇ, ಜಾರ್ಖಂಡಲ್ಲಿ ಸೊರೇನಾದರೂ ಅಷ್ಟೇ, ಇವ್ರು ಯಾರನ್ನೂ ಬಿಡಲ್ಲ. ಇವರು ಏನೋ ಒಂದು ಕೇಸ್ ಹಾಕ್ಬಿಟ್ಟು ಅವರನ್ನು ಒಟ್ಟಿನಲ್ಲಿ ಅವ್ರನ್ನ ಒಳಗಡೆ ಹಾಕ್ಸ್ಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಲ್ಲ, ಕೊಡಕೂಡದು. ಸುಪ್ರೀಂ ಕೋರ್ಟ್ನಲ್ಲಿ ನಾವು ಚಾಲೆಂಜ್ ಮಾಡ್ತಾ ಇದ್ದೀವಿ ಇದನ್ನು. ನಿವೇಶನ ಕೊಟ್ಟವರ ಬಗ್ಗೆ ಯಾಕಪ್ಪ ಮಾತಾಡ್ತಾ ಇಲ್ಲ ಇವರು? ಸೆವೆಂಟೀನ್ ಎ ಇವ್ರು ರೆಫರ್ ಮಾಡಿಬಿಟ್ರು, ಪ್ರಭಾವ ಬೀರ್ಬಿಟ್ರು, ಹಾಗೆ ಹೀಗೆ ಅಂತ ಮಾತಾಡ್ತಾ ಇದ್ದಾರಲ್ಲ. ಸೈಟ್ ಹಂಚಿದವರು, ಮುಡಾ ರೂಲ್ಸ್ ಮಾಡಿದವರು, ಸಿಕ್ಸ್ಟಿ ಇಷ್ಟು ಫಾರ್ಟಿ ಅಂತ ಮಾಡಿದವರು, ಇದನ್ನು ಯಾಕೆ ಮಾತನಾಡಲಿಲ್ಲ ಇವರು? ಬೇರೆ ಜಾಗದ ಲೇಔಟ್ ಕೊಟ್ಟವರು, ಅವ್ರು ಯಾರೂ ತಪ್ಪು ಮಾಡಿಲ್ಲ ಇಲ್ಲಿ.
ನಿವೇಶನ ಕೊಟ್ಟವ್ರ ಬಗ್ಗೆ ಅವ್ರು ಚಕಾರ ಎತ್ತಾ ಇಲ್ಲ. ಇಲ್ಲಿ ಕೊಟ್ಟವರೇ bjp ಸ್ವಾಮಿ, ಆ ಲೇಔಟ್ ಮಾಡಿದವರೇ bjp, ಅವರದ್ದೇ ಅಧಿಕಾರಿಗಳಿದ್ದರು, ಅವ್ರ ಬಗ್ಗೆ ಯಾಕೆ ಯಾರೂ ನೋಡ್ತಾ ಇಲ್ಲ? ತೀರ್ಪಿನ ಬಗ್ಗೆ ಸಚಿವ ಸಂತೋಷ್ ಲಾಡ್ ಅವರ ಪ್ರತಿಕ್ರಿಯೆ ಇದು.
ಅಲ್ಲಿ ತೀರ್ಪು ಹೊರಬಿದ್ದಿದೆ. ನಮ್ಮ ಜೊತೆ ಸಚಿವರಾಗಿರುವಂತಹ ಸಂತೋಷ್ ಲಾಡ್ ಅವರು ಇದ್ದಾರೆ. ಏನ್ ಹೇಳ್ತಾರೆ ಕೇಳೋಣ. ಸರ್, ಇವತ್ತಿನ ತೀರ್ಪಿನ ಬಗ್ಗೆ ಏನ್ ಹೇಳ್ತೀರಿ?
ಇಲ್ಲ, ತೀರ್ಪನ್ನ ಈಗ ಹೈಕೋರ್ಟ್ ಕೊಟ್ಟಿರ್ತಕ್ಕಂಥ ತೀರ್ಪನ್ನ ನಾವು ಅದ್ರ ಬಗ್ಗೆ ಮಾತನಾಡಕ್ ಬರೋದಿಲ್ಲ, ಅದು ಗೌರವಿಸಬೇಕಾಗತ್ತೆ. ಕಾನೂನಿನ ನಮ್ದೇನು ಸಲಹೆ ಇದೆ, ಮುಂದೆ ಡೆಫಿನೆಟ್ಲಿ ಡಿವಿಷನ್ ಬೆಂಚಿಗಾಗಲಿ ಸುಪ್ರೀಂ ಕೋರ್ಟ್ಗೆ ಹೋಗ್ತಕ್ಕಂಥದ್ದು ನಮ್ಮ ಎಕ್ಸ್ಪರ್ಟು ನಮ್ಮ ಲಾಯರ್ಗಳು ಏನು ಹೇಳ್ತಾರೆ ಅದನ್ನ ಡೆಫಿನೆಟ್ಲಿ ಅವರ ಅಭಿಪ್ರಾಯ ತಗೊಂಡು ಸರ್ಕಾರ ಆಗಿರಲಿ ನಾವು ಪಾರ್ಟಿಯವ್ರು ಮುಂದೆ ಹೋಗ್ತೀವಿ.
ಯಾಕೆಂದ್ರೆ ಇಲ್ಲೆಲ್ಲೋ ಒಂದು ಕಡೆ ಸಿದ್ದರಾಮಯ್ಯನವರ ಬಗ್ಗೆ ನಲವತ್ತು ವರ್ಷಗಳ ಸುದೀರ್ಘ ರಾಜಕೀಯ ಜೀವನ, ಸೊ ಎಲ್ಲೋ ಕಪ್ಪು ಚುಕ್ಕೆ ಇರಲಿಲ್ಲ. ಈ ಒಂದು ಪ್ರಕರಣ ಅವರಿಗೆ ಕಪ್ಪು ಚುಕ್ಕೆಯಾಗಿ ಪರಿಣಮಿಸಿದೆ ಅನ್ನುವಂಥದ್ದು ನೈತಿಕತೆಯ ಪ್ರಶ್ನೆ ಇಲ್ಲಿ ಬರ್ತಾ ಇದೆ ಸರ್. ಇದ್ರ ಬಗ್ಗೆ
ಅಲ್ಲ, ನೈತಿಕತೆ ಪ್ರಶ್ನೆ ಇದೆ, ಇಲ್ಲ ಅಂತಲ್ಲ, ಬಟ್ ಇದು ಹುನ್ನಾರ ಇದೆ. ಸಿ, ಇದರಲ್ಲಿ ಯಾವುದೇ ರೀತಿ ಇದೆ ಅಂತ ಫಾಲ್ಟ್ ಇಲ್ಲ, ನಾವು ಮೊದಲಿಂದ ಹೇಳ್ತಾ ಇದ್ದೀವಿ. ಇವತ್ತು bjp ಗವರ್ನರ್ ಉಪಯೋಗಿಸ್ಕೊಂಡು ಈ ರೀತಿ ಪರಿಸ್ಥಿತಿ ತರಲಿಕ್ಕೆ bjp ಕಾರಣ. ಒಬ್ಬ ಅಹಿಂದ ವರ್ಗದ ನಾಯಕ karnataka ರಾಜ್ಯದಲ್ಲಿ, ಇಡೀ ದೇಶದಲ್ಲಿ ಒಬ್ಬ ಅಹಿಂದ ವರ್ಗದ ನಾಯಕನ ಯಾವ ರೀತಿ ಹತ್ತಾಕ್ಬೇಕು, ಯಾವ ರೀತಿ ತುಳಿಬೇಕಂತ ಹೇಳಿ bjp ಏನು ಪ್ರಯತ್ನ ಮಾಡ್ತಾ ಇದ್ದಾರೆ. ಅವರು ಯಶಸ್ವಿ ಆಗೋದಲ್ಲ. ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಖಂಡಿತವಾಗ್ಲು ಇದರಲ್ಲಿ ಏನು ಸತ್ಯ ಸತ್ಯತೆ ಜನ ತಿಳಿದೇ ತಿಳಿತತೆ, ಅದು ಬಹಿರಂಗವಾಗಿ ನಮ್ಮ ಸರ್ಕಾರ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ನಾವು ತೋರಿಸ್ತೀವಿ ಅಂತ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೀನಿ ನಿಮಗೆ.
ರಾಜ್ಯಪಾಲರು ಇಲ್ಲಿ ರಾಜಕಾರಣವನ್ನ ಮಾಡಿದ್ರ ಅಂತ.
ಅದು ಬಿಟ್ಟರೆ ಇನ್ನೇನು ಮಾಡಿದ್ದಾರೆ ರಾಜ್ಯಪಾಲರು? ರಾಜ್ಯಪಾಲರು ಮಾಡಿರ್ತಕ್ಕಂಥ ಈಗ ಮಾರಾಲಿಟಿ ಬಗ್ಗೆ ಮಾತನಾಡಂಗಿದ್ರೆ ಯಾವ supreme court electoral bond unconstitution ಅಂತ ಹೇಳ್ತಲ್ಲ, ಅವತ್ತು ಯಾವ್ದು bjp ಮಾತಾಡ್ಲಿಲ್ವಾ? ನೀವು ಹೋಗಿ ಕೇಳಿಲ್ಲ bjp ಅವರಿಗೆ? ಸುಪ್ರೀಂ ಕೋರ್ಟ್ ಅನ್ಕಾನ್ಸ್ಟಿಟ್ಯೂಷನ್ ಹೇಳಿದ ಅವ್ರಿಗೆ ಮಾರಾಲಿಟಿ ಇಲ್ವಾ ಅವಾಗ?